ವಯಸ್ಸಿನಲ್ಲಿ ಇಷ್ಟೊಂದು ಅಂತರವಿದ್ದರೆ ಗಂಡ ಮತ್ತು ಹೆಂಡತಿಗೆ ಆ ಸುಖ ಇರುವುದಿಲ್ಲ. ಚಾಣಕ್ಯ ನೀತಿಯಲ್ಲಿ ಪತಿ ಪತ್ನಿಯರ ನಡುವಿನ ವಯಸ್ಸಿನ ಅಂತರವನ್ನು ಉಲ್ಲೇಖಿಸಲಾಗಿದೆ. ಸಂತೋಷದ ಜೀವನ ಮತ್ತು ಉತ್ತಮ ದಾಂಪತ್ಯ ಜೀವನಕ್ಕೆ ದಂಪತಿಗಳ ವಯಸ್ಸು ಕೂಡ ಮುಖ್ಯವಾಗಿದೆ. ಗಂಡ ಮತ್ತು ಹೆಂಡತಿಯ ನಡುವೆ ಕೆಲವು ವಯಸ್ಸಿನ ವ್ಯತ್ಯಾಸವಿರಬೇಕು, ಆದರೆ ತುಂಬಾ ವಯಸ್ಸಿನ ಅಂತರವಿರಬಾರದು. 3ರಿಂದ 5 ವರ್ಷ ಅಂತರವಿದ್ದರೆ ಉತ್ತಮ. ಆಚಾರ್ಯ ಚಾಣಕ್ಯರ ಪ್ರಕಾರ ಪತಿ ಪತ್ನಿಯರಿಬ್ಬರೂ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತೃಪ್ತರಾಗುವುದೇ ಯಶಸ್ವಿ ದಾಂಪತ್ಯ. ಇದಕ್ಕಾಗಿ ಇಬ್ಬರ ನಡುವಿನ ಸರಿಯಾದ ವಯಸ್ಸಿನ ಅಂತರವು ಮುಖ್ಯವಾಗಿದೆ. ವಯಸ್ಸಿನಲ್ಲಿ ಇಷ್ಟೊಂದು ಅಂತರವಿದ್ದರೆ ಪತಿ ಪತ್ನಿಯರಿಗೆ ಆ ಸುಖ ಇರುವುದಿಲ್ಲ. ದೈಹಿಕವಾಗಿ ಸಮರ್ಥ ಪುರುಷನು ತನ್ನ ಹೆಂಡತಿಯ ದೈಹಿಕ ಆಸೆಗಳನ್ನು ಪೂರೈಸಬಹುದು. ಆದರೆ ವಯಸ್ಸಿನಲ್ಲಿ ತುಂಬಾ ಅಂತರವಿದ್ದರೆ ಗಂಡ ಹೆಂಡತಿಗೆ ಆ ಸುಖ ಇರುವುದಿಲ್ಲ. ವಯಸ್ಸಾದ ವ್ಯಕ್ತಿ ದೈಹಿಕವಾಗಿ ದುರ್ಬಲ ಎಂಬ ಕಾರಣಕ್ಕೆ ಯುವತಿಯನ್ನು ಮದುವೆಯಾಗಬಾರದು. ಹೆಂಡತಿಯ ಆಸೆ ಈಡೇರದಿದ್ದರೆ ಬೇರೆ ಪುರುಷರತ್ತ ಆಕರ್ಷಿತಲಾಗುತ್ತಾಳೆ. ಪತಿ ಪತ್ನಿಯು ಈ ಮೂರು ಕೆಲಸಗಳನ್ನು ನಾಚಿಕೆ ಪಡದೆ ಮಾಡಬೇಕೆಂದು ಚಾಣಕ್ಯ ಹೇಳುತ್ತಾರೆ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಸಂತೋಷದ ವೈವಾಹಿಕ ಜೀವನಕ್ಕಾಗಿ ಕೆಲವು ನಿಯಮಗಳನ್ನು ನೀಡಿದ್ದಾರೆ. ಚಾಣಕ್ಯ ನೀತಿಯಲ್ಲಿ ಹೇಳಿರುವಂತೆ ಪತಿ ಹೇಳಿದ ತಕ್ಷಣ ಹೆಂಡತಿ ಮಾಡಬೇಕಾದ ಮೂರು ಕೆಲಸಗಳಿವೆ. ಹೆಂಡತಿ ಆದವಳು ಇಲ್ಲ ಎಂದು ಹೇಳಬಾರದು. ಚಾಣಕ್ಯ ನೀತಿಯಲ್ಲಿ ಹೇಳಿರುವಂತೆ ದಾಂಪತ್ಯ ಜೀವನದಲ್ಲಿ ಬಿರುಕುಗಳಿದ್ದಲ್ಲಿ ಅವುಗಳನ್ನು ತೊಲಗಿಸಬೇಕು. ಗಂಡ ಮತ್ತು ಹೆಂಡತಿ ತಮ್ಮ ಸಂಬಂಧದಲ್ಲಿ ಬಿರುಕು ಬರಲು ಬಿಡಬಾರದು. ವೈವಾಹಿಕ ಜೀವನದಲ್ಲಿ ಬಿರುಕು ಬಿರದಂತೆ ನೋಡಿಕೊಳ್ಳುವುದು ಹೆಂಡತಿಯ ಕರ್ತವ್ಯ. ಎರಡನೆಯದು ಶಾಂತಿ. ಗಂಡನಿಗೆ ದುಃಖವಾದಾಗ ಹೆಂಡತಿಗೂ ದುಃಖವಾಗುವುದು ಸಹಜ. ಆದರೆ ನಂತರ ಅವನ ಮನಸ್ಸನ್ನು ಶಾಂತಗೊಳಿಸಲು ಪ್ರಯತ್ನಿಸಿ. ಇದರಿಂದ ಗಂಡನ ಮನಸ್ಸಿಗೆ ಶಾಂತಿ ಸಿಗಲಿ. ಇಲ್ಲದಿದ್ದರೆ ಸಂಬಂಧ ಕೆಡಬಹುದು. ಮೂರನೆಯದು ಪ್ರೀತಿ. ಹೆಂಡತಿಯು ತನ್ನ ಗಂಡನ ಪ್ರೀತಿಯ ಆಸೆಯನ್ನು ಯಾವಾಗಲೂ ಪೂರೈಸಬೇಕು. ನಿಮ್ಮ ಪ್ರೀತಿಯನ್ನು ಅರ್ಪಿಸಿ ಅವನನ್ನು ತೃಪ್ತಿಪಡಿಸಿ. ಪತಿಯು ಪತ್ನಿಯ ಇಷ್ಟಾರ್ಥಗಳನ್ನು ಪೂರೈಸಬೇಕು, ಇಲ್ಲದಿದ್ದರೆ ಅವರ ನಡುವೆ ಜಗಳಕ್ಕೆ ಅವಕಾಶವಿರುತ್ತದೆ.